ಫಸ್ಟ್ ಎಕ್ಸ್ಪ್ಲೇನ್ ಮಾಡಿ.
ಆ, ಹೆಚ್ಚೇನಿಲ್ಲ ಮಾನ್ಯ ಅಧ್ಯಕ್ಷರೇ, ತಮ್ಗೆ ಗೊತ್ತಿರೋ ಹಾಗೆ ಆ, ಮಲೆನಾಡಿನಲ್ಲಿ ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡದಲ್ಲಿ ಅರಣ್ಯ ದಟ್ಟಣೆ ಮತ್ತು ಜನಸಂಖ್ಯೆ ಆ, ವಿಸ್ತರಣೆ ಜಾಸ್ತಿ ಇರೋದ್ರಿಂದ ಮತ್ತು ಕ್ಷೇತ್ರ ವಿಸ್ತರಣೆ ಕೂಡ ಜಾಸ್ತಿ ಇರೋದ್ರಿಂದ ಅಲ್ಲಿ ಪಾಪ್ಯುಲೇಷನ್, ಜಿಲ್ಲಾ ಪಂಚಾಯತ್ ಪಾಪ್ಯುಲೇಷನನ್ನು ನಾವು ಕ್ರೈಟೀರಿಯಾವನ್ನು ಕಮ್ಮಿ ಮಾಡಿದ್ದೀವಿ. ಕೆಲವು ಆ, ಜಿಲ್ಲೆ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಒಂದು ತುದಿಯಿಂದ ಇನ್ನೊಂದು ತುದಿಗೆ ನೂರು ನೂರು ಕಿಲೋಮೀಟರ್ ಕೂಡ ಆಗ್ತಾ ಇತ್ತು.
ಮೈಕ್ ವಾಲ್ಯೂಮ್ ಕೊಡ್ಲಿಕ್ಕಾಗತ್ತಾ?
ಅದರಿಂದ ಜನ ಪ್ರತಿನಿಧಿಗಳಿಗೆ ಕೂಡ ಕಷ್ಟ ಆಗ್ತಾ ಇತ್ತು, ಝೆಡ್ ಪಿ ಟಿ ಪಿದವರಿಗೆ. ಮತ್ತೆ ಅಲ್ಲಿ ಸಮಸ್ಯೆಗಳು ಕೂಡ ಪರಿಹಾರ ಸಿಗ್ ಸೂಕ್ತವಾಗಿ ಸಿಗ್ತಾ ಇರಲಿಲ್ಲ ಅಂದ್ಬಿಟ್ಟು ಈ ಪಾಪ್ಯುಲೇಷನ್ ಕ್ರೈಟೀರಿಯಾನ ಹೇಗೆ ಮಲೆನಾಡು ಭಾಗದಲ್ಲಿ ಕಮ್ಮಿ ಮಾಡಿದ್ದೀವಿ, ಕೂರ್ಗ್ನಲ್ಲೂ ಸಿಮಿಲರ್ ಟೋಪೋಗ್ರಫಿ ಇದೆ, ಜಾಗ್ರಫಿಕಲ್ ಫೀಚರ್ಸ್ ಇದೆ ಮತ್ತೆ ಡೆಮೋಗ್ರಫಿ ಇದೆ ಅಂದ್ಬಿಟ್ಟು ಇಲ್ಲೂ ಕೂಡ ಕಮ್ಮಿ ಮಾಡಿದ್ದೀವಿ ಅಧ್ಯಕ್ಷರೇ. ಇಲ್ಲೂ ಕೂಡ ಹದಿನೆಂಟರಿಂದ ಇಪ್ಪತ್ತೈದು ಸಾವಿರಕ್ಕೆ ಒಂದು ಕ್ಷೇತ್ರವನ್ನು ನಾವು ಲಿಮಿಟ್ ಮಾಡಿದ್ದೀವಿ. ಮುಂಚೆ ಇಪ್ಪತ್ತೈದು ಆಗ್ತಾ ಇತ್ತು, ಈಗ ಈ ಕ್ರೈಟೀರಿಯಾ ಬರೋದ್ರಿಂದ ಬೇರೆ ಕಡೆ ಇಪ್ಪತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಇದೆ ಅಧ್ಯಕ್ಷ. ಸೊ ಈ ಕ್ರೈಟೀರಿಯಾಯಿಂದ ಇಪ್ಪತ್ತೈದು ಜಿಲ್ಲಾ ಪಂಚಾಯತಿಂದ ಇಪ್ಪತ್ತೊಂಬತ್ತಾಗುತ್ತೆ. ಇದನ್ನ ನಾವು ವೈಜ್ಞಾನಿಕವಾಗಿ ಕೂಡ ನಮ್ಮ ಡಿಲಿಮಿಟೇಷನ್ ಕಮಿಟಿ ಪರಿಶೀಲನೆ ಮಾಡಿಬಿಟ್ಟು ಈ recommendation based on people and public representative ಮೇಲೆ ಈ ರೆಕಮೆಂಡೇಶನ್ ಅನ್ನು ಮಾಡಿದ್ನ ಇದು ತಿದ್ದುಪಡಿ ತಂದಿದ್ದೇವೆ ಅಧ್ಯಕ್ಷರೇ. ಆ, ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರಿದ್ದು ಪಾಸ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಆ, ದಿನಗಳ ಬೇಡಿಕೆ. ಈಗಾಗಲೇ ಕೇಂದ್ರ ಸರ್ಕಾರನೂ ಕೂಡ ಇದ್ರ ಬಗ್ಗೆ ಈ ಥರದ ದೊಡ್ಡ ದೊಡ್ಡ ಏರಿಯಾದಿರ್ತಾರೆ, ಅಲ್ಲಿ ಎಮ್ ಎಲ್ ಎಗಳು ಕೆಲವರೆಲ್ಲ ಇನ್ನೂರು ಕಿಲೋಮೀಟ್ರು, ಇನ್ನೂರೈವತ್ತು ಕಿಲೋಮೀಟ್ರು ವ್ಯಾಪ್ತಿ ಇರುವಂಥದ್ದು. ಈ ಥರದ ಆ, ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಈ ಥರ ಆ, ಮಲೆನಾಡು ಪ್ರದೇಶದಲ್ಲಿ ಮಾಡಿದ್ದೀರಾ, ಕೊಡಗುಗೂ ತಂದಿರುವಂಥದ್ದು ಒಳ್ಳೆಯದು. ಇದನ್ನ ಆ, ಇನ್ನಷ್ಟು ಆ, ಜನಗಳಿಗೆ ಸಹಾಯ ಆಗುವಂತ ಮಾಡಿರೋದನ್ನ ಇದನ್ನ ಸ್ವಾಗತ ಮಾಡ್ತೀವಿ.
ಓಕೆ
ಮಾನ್ಯ ಅಧ್ಯಕ್ಷರೇ, ಇದು ಸ್ವಾಗತಾರ್ಹವಾದಂಥ ಬಿಲ್ಲು. ಸಾಧ್ಯ ಆದ್ರೆ ಇನ್ನೂ ಕೂಡ ಕಮ್ಮಿ ಲಿಮಿಟೇಷನ್ ಮಾಡಿದ್ರೆ ಉಪಕಾರ ಆಗುತ್ತೆ.
ಓಕೆ
ಯಾಕಂದ್ರೆ ನಮಗೆ ರಸ್ತೆಗಳು ಎಷ್ಟು ಉದ್ದ, ಎಷ್ಟು ನ- ನನ್ನ ನನ್ನ ಒಂದು ಕ್ಷೇತ್ರದಲ್ಲಿ ಮಾನ್ಯ ಅಧ್ಯಕ್ಷರೇ, ತಮ್ಗೆ ಗೊತ್ತಿದೆ, ಬಹಳ ಹತ್ತಿರದಲ್ಲಿ ನೀವು ನೋಡಿದಂಥವ್ರು, ಒಂದು ನೂರು ಕಿಲೋಮೀಟರ್ ಒಂದು ಎಂಡಿಗೆ ಇನ್ನೊಂದು ಎಂಡಿಗೆ ಹೋಗ್ಬೇಕು. ನಾವು ಅಭಿವೃದ್ಧಿ ಮಾಡೋದು ಹೇಗೆ, ಏನ್ ಮಾಡೋದು? ನಾವು ಈ ಡಿಲಿ ಡಿಲಿಮಿಟೇಷನ್ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಿದಾವಾಗಲೇ ನಾನು ಹೋಗಿದ್ದೆ ಆ ಸಮಿತಿ ಎದುರುಗಡೆ.
ಈಗ ನಿಮ್ಮ
ಹೇಳಿದೆ ನಾನು, ನಮ್ಗೆ ಇಷ್ಟು ಮಾಡಬೇಡಿ, ತೊಂದರೆ ಆಗ್ತದೆ, ಗುಡ್ಡಗಾಡು ಪ್ರದೇಶಕ್ಕೆ ಏನು ಮಾಡ್ತಾ ಇದ್ದೀರಿ ಅದನ್ನ ಮಾಡಿ ಅಂತ ಹೇಳಿದೆ.
ಏನ್ ಸಲಹೆ ಇದ್ರೆ ಕೊಡಿ.
ಅವರು ಅವತ್ತು ಕೇಳಲಿಲ್ಲ, ಫಿಕ್ಸ್ ಮಾಡಿದ್ರು. ಹಾಗಾಗಿ ಹೊಸನಗರ ಒಂದು ತಾಲೂಕು ಒಂದು ಕ್ಷೇತ್ರ ಹೋಗೇ ಬಿಡ್ತು, ನಮಗೆ ಕಮ್ಮಿ ಆಯ್ತು.
ಸರಿ,
ಆದ್ರೆ ಸಾಧ್ಯ ಆದ್ರೆ ಇದಕ್ಕೂ ಕೂಡ ರೆಕಮೆಂಡ್ ಮಾಡಿ, ವಿಧಾನಸಭಾ ಕ್ಷೇತ್ರನೂ ಕೂಡ ಡಿಲಿಮಿಟೇಷನ್ ಸಂದರ್ಭದಲ್ಲಿ ಇಪ್ಪತ್ತೆಂಟಕ್ಕೇನೋ ಆಗ್ತದೆ. ಇದು ಖಂಡಿತವಾಗೂ ಒಳ್ಳೇದಾಯ್ತು. ಇನ್ನೂ ಏನಾದ್ರು ಕಮ್ಮಿ ಆದ್ರೆ ಇನ್ನೂ ಕಮ್ಮಿ ಮಾಡಿ ನಮಗೆ ಸಹಾಯ ಮಾಡಿ. ನಾನು ನಾನು ಸ್ವಾಗತ ಮಾಡ್ತೀನಿ ಬಿಲ್ಲನ್ನು.
ಓಕೆ. ಈಗ ಪರ್ಯಾಲೋಚನಾ ಪ್ರಸ್ತಾವ.
ಇಲ್ಲಿ ಸರ್ಕಾರ ಜನಸಂಖ್ಯೆ ವಿಶೇಷವಾಗಿ ಗುಡ್ಗಾಡ್ ಪ್ರದೇಶದಲ್ಲಿ ಅದರ ಜನಸಂಖ್ಯೆಯನ್ನು ಕಡಿಮೆ ಮಾಡಿ ಅನುಕೂಲ ಮಾಡೋ ಸಲುವಾಗಿ ಮಾಡಿದ್ದಾರೆ. ಇದರ ಜೊತೆಗೆ ನಾನೇನು ಹೇಳೋದು ಅಂತಂದರೆ, ಈ ಜಿಯೋಗ್ರಫಿಕಲ್ ಏರಿಯಾನೂ ಅಷ್ಟೇ ಇಂಪಾರ್ಟೆಂಟ್, ಡೆಮೋಗ್ರಫಿ ಅಷ್ಟು ಇಂಪಾರ್ಟೆಂಟು, ಜಿಯೋಗ್ರಫಿಕಲ್ ಏರಿಯಾನೂ ಅಷ್ಟೇ ಇಂಪಾರ್ಟೆಂಟು. ನಾನು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ಸಾಮಾನ್ಯವಾಗಿ ಕೆಲವು ರಾಜಕೀಯ ಕಾರಣಕ್ಕಾಗಿ ಪಕ್ಕದಲ್ಲಿರುವಂಥ, ಈಗ ಒಂದು ರೂಲ್ಸ್ ಇದೆ, ಗ್ರಾಮ ಪಂಚಾಯತಿಗಳನ್ನು ತಾಲೂಕು ಪಂಚಾಯತಿ ಮಾಡುವಾಗ ಗ್ರಾಮ ಪಂಚಾಯತಿ ಪೂರ್ಣ ತಗೋಬೇಕು, ಅರ್ಧ ಮಾಡಬಾರ್ದು ಅಂತ, ಅದು ಕರೆಕ್ಟ್ ಇದೆ. ಆದರೆ ಆ ಗ್ರಾಮ ಪಂಚಾಯತಿ ಇಲ್ಲಿ ಪಕ್ಕದಲ್ಲಿರೋದನ್ನು ತೊಗೊಂಡೋಗಿ ಆ ಕಡೆ ಹಾಕೋದು, ಈ ಕಡೆ ಹಾಕುವಂಥದ್ದು ಅನಾಮಲೀಸ್ ಭಾಳ ಆಗಿದೆ, ಕಾಲ ಕಾಲಕ್ಕೆ ಹಾಕ್ಕೊಂತ ಬಂದಿದ್ದಾವೆ. ಅವುಗಳನ್ನು ಸರಿಪಡಿಸ್ಬೇಕು, irrespective of political advantage or disadvantage, affiliation. ಯಾಕಂದರೆ ಡಿಲಿಮಿಟೇಷನ್ ಅಂದರೆ ಪದೇ ಪದೇ ಮಾಡೋಕ್ಕಾಗಲ್ಲ. ಮಾಡುವಾಗ ನಾವು ಮತದಾರರಿಗೆ ಅನುಕೂಲ ಏನಾಗ್ತದೆ ಅದನ್ನು ನೋಡ್ಕೊಂಡು ಮಾಡಿದರೆ ಭಾಳ ಅಷ್ಟು ಅನುಕೂಲ ಆಗ್ತದೆ. ಅದನ್ನು ಕೂಡ ನಾವು ಅದನ್ನು ಗಮನಿಸ್ಬೇಕು. Geographical distance is also important. Demography ಎಷ್ಟು important, geography distance also important for the convenience of the people. ಅದನ್ನು ಕೂಡ ತಾವು ಗಮನಿಸಿ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಓಕೆ,
R H number one panchayat delimitation ಬಗ್ಗೆ ಮಾತಾಡೋದು. ಪಂಚಾಯತಿ ಮೆಂಬರ್ ವಿದಿನ್ ಜುರಿಸ್ಡಿಕ್ಷನ್ ಆಫ್ ಮುನ್ಸಿಪಾಲ್ಟಿಗೂ ಎಲೆಕ್ಟ್ ಆಗ್ತಾರ, ಅದೇ ಜುರಿಸ್ಡಿಕ್ಷನ್ ಮುನ್ಸಿಪಾಲ್ಟಿನೂ ಮೆಂಬರ್ ಎಲೆಕ್ಟ್ ಆಗ್ತಾರೆ. ಒಂದೇ ಏರಿಯಾದಲ್ಲಿ ಇಬ್ಬರು ಎಲೆಕ್ಟ್ ಆಗ್ತಾರೆ. ಅದಕ್ಕೇನಾದ್ರೂ ಸರಿಪಡಿಸಕ್ಕೆ ಅವಕಾಶ ಇದೆ ಇದರಲ್ಲಿ?
ಇದು ಈ
ಗ್ರಾಮ ಪಂಚಾಯತಿ ಮುನ್ಸಿಪಾಲ್ಟಿ ಜುರಿಸ್ಡಿಕ್ಷನ್
ಆಯ್ತು, ಸಲಹೆ ಅಷ್ಟೇ. ಓಕೆ, ಈಗ
ಓವರ್ಲ್ಯಾಪ್.
ಮಾನ್ಯ ಅಧ್ಯಕ್ಷರೇ, ಬಹುಶಃ ಅರಗ ಜ್ಞಾನೇಂದ್ರ ಸಾಹೇಬರು ಕೂಡ ಚರ್ಚೆ ಮಾಡಿದ್ದು ಒಂದ್ಸರಿ ಅವ್ರು ಬಂದಾಗ ನನ್ನ ಜೊತೆ ಅವ್ರ ಸಲಹೆ ಕೂಡ ನಾವು ತಗೊಂಡೇ ಇದನ್ನ ನಾವು ತಂದಿದ್ದು. ಅದ್ರ ಜೊತೆ ಜೊತೆಗೆ ಮಾನ್ಯ ಬೊಮ್ಮಾಯಿ ಸಾಹೇಬರು ಕೂಡ ಹೇಳಿದ್ದನ್ನ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿಬಿಟ್ಟು ನಾವು ಇದನ್ನ ಮಾಡಿದ್ದೀವಿ. Z P T P delimitation ಮಾಡಬೇಕಾದ್ರೂ ಕೂಡ ಅವರ ಸಲಹೆ ಗಣೆ ಗಣನೆಗೆ ತಗೊಂಡು ಜ ಮತದಾರರಿಗೆ ಅನುಕೂಲನೂ ಆಗಬೇಕು, ಆಡಳಿತ ಹಿತದೃಷ್ಟಿನೂ ಕಾಪಾಡೋ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಕಡೆಯಿಂದ ನಡೆದಿದೆ ಅಧ್ಯಕ್ಷರೇ. Hopefully it will be done sir.
Okay,
ಇದನ್ನ ತಮ್ಮ ಇನ್ನೇನಾದರೂ ರೂಲ್ ತರಬೇಕಾದ್ರೆ ಇನ್ನೇನಾದರೂ ಸಲಹೆ ಇದ್ರೆ ಈ ಅರಣ್ಯ ದಟ್ಟಣೆ ಬಗ್ಗೆ ತಾವು ಹೇಳಿರೋದ್ರಿಂದ ಅದನ್ನು ಕೂಡ ನಾವು ಪರಿಗಣಿಸ್ತೀವಿ ಅಧ್ಯಕ್ಷ.
ಇಲ್ಲ,
ಅದು ಇಲ್ಲಿ ಇದಕ್ಕೆ ಬರೋದಿಲ್ಲ ಸರ್, ಇದಕ್ಕೆ ಬರೋದಿಲ್ಲ.
ಪರ್ಯಾಲೋಚನಾ ಪ್ರಸ್ತಾವನೆಗೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಪ್ರಸ್ತಾವವನ್ನು ಮಂಡಿಸುವುದು.
ಹಾಗೂ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ಪ್ರಸ್ತಾವವು ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.